ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಟೈಮ್ ಆಗಿಬಿಡ್ತು ಟಿಫನ್ ತಿನ್ನಲಿಕ್ಕೆ. ಹಾಗೆ ಇವಾಗ ಟಿಫನ್ ತಿನ್ಕೊಂಡು ಪ್ರತಿ ಒಂದು ಕಡೆಯಿಂದ ಕೆಲಸ ಮಾಡಿದ್ದೀನಿ. ಇವಾಗ ಟಿಫನ್ ತಿನ್ಕೊಂಡ್ಬಿಟ್ಟು ಅಣ್ಣನ ಮನೆಗೆ ಹೋಗಬೇಕು. ಅಲ್ಲಿ ಇವಾಗ ಪುಷ್ಯ ಮಾಸ ನಡೀತಾ ಇದೆಯಲ್ಲ, ಹಾಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಮಾಡ್ತಾರೆ. ಬೇಗ ಬರ್ಲಿಕ್ಕೆ ಹೇಳಿದ್ರು. ಮನೆ ಪೂಜೆ ಅದು ಇದು ಎಲ್ಲ ಮುಗಿಸ್ಕೊಂಡು ಹೋಗೋ ತನಕ ಟೈಮ್ ಆಯಿತು. ಈಗ ಅಣ್ಣನ ಮನೆಯಲ್ಲಿ ಪುಷ್ಯಮಾಸದ ಪೂಜೆ ಹೇಗೆಲ್ಲ ಮಾಡ್ತಾರೆ ಅಂತ ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಸೊ ಇವಾಗ ಬೇಗ ಬೇಗ ತಿಂಡಿ ತಿನ್ಕೊಂಡು ಅಣ್ಣನ ಮನೆಯಲ್ಲೇ ಸಿಗ್ತೀನಿ, ಬನ್ನಿ. ಸಖತ್ತಾಗಿದೆ ಪಲಾವ್. ಹ್ಞೂ ಬಟಾಣಿ ಬೀನ್ಸು ಎಲ್ಲ ಹಾಕಿ ಮಾಡಿದ್ದೀನಿ, ಸೂಪರ್. ಬಿಸಿ ಬಿಸಿ ಇದ್ದಾಗೆ ತಿನ್ನಬೇಕು, ಬಟ್ ಕೆಲಸ ಮುಗಿಸ್ಕೊಳ್ಳೋ ತನಕ ಎಲ್ಲ ತಣ್ಣಗಾಗ್ಬಿಟ್ಟಿದೆ. ಆದರೂ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಸಾರಿ ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ತಿನ್ಕೊಂಡ್ಬಿಟ್ಟು ಅಣ್ಣನ ಮನೆ ಸಿಗ್ತೀನಿ. ಪೂಜೆ ಹೇಗೆಲ್ಲ ಮಾಡ್ತಾರೆ ಅಂತ ನಿಮ್ಮ ಜೊತೆಗೆ ಹಂಚ್ಕೋತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಟಿಫನ್ ಎಲ್ಲ ತಿನ್ಕೊಂಬಿಟ್ಟು ಬಂದೆ. ಸೊ ನಾನು ಬರೋಷ್ಟೊತ್ತಿಗೆ ಅಮ್ಮ ಚಪಾತಿ ಹಿಟ್ಟೆಲ್ಲ ಕಲಸಿದ್ರು ಅತ್ತಿಗೆ. ಸೊ ಅದರಲ್ಲಿ ದೀಪಗಳು ಮಾಡ್ತಾಯಿದ್ದಾರೆ. ಸೊ ಈ ಥರ ನೋಡಿ ದೀಪಗಳು, ಆಮೇಲೆ ಸ್ವಲ್ಪ ಸಣ್ಣ ಸಣ್ಣವು ಚಪಾತಿ ಥರ ಎಲ್ಲ ಮಾಡ್ತಾರೆ. ಮಾರಿ ದುರ್ಗಮ್ಮನ ಪೂಜೆ, ಪುಷ್ಯ ಮಾಸದ ಪೂಜೆ. ಪ್ರತಿ ವರ್ಷ ಈ ಪುಷ್ಯ ಮಾಸದಲ್ಲಿ ಮಾರಿ ದುರ್ಗಮ್ಮ ದೇವಿಗೆ ಹೋಗಿ ಕೋಳಿ ಕೊಯ್ಸ್ ಕೊಯ್ಸ್ಕೊಂಡು ಬರ್ತಾರೆ. ಸೊ ಇದು ಅಮ್ಮ ಮುಂಚೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದನ್ನು ಅಣ್ಣ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಬೇಗ ಬರಲಿಕ್ಕೆ ಹೇಳಿದರು. ನನಗಿಂತ ಮುಂಚೆ ಅಮ್ಮನೂ ಕೂಡ ಬಂದಿದ್ದರು. ನೋಡಿ ಈ ಥರ ದೀಪಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ಹಿಟ್ಟು ತೆಳ್ಳಗೆ ನೆನೆಸಿದ್ದಾರೆ. ಸ್ವಲ್ಪ ಇನ್ನು ಸ್ವಲ್ಪ ಗಟ್ಟಿ ಇದ್ದಿದ್ರೆ ತುಂಬ ಚೆನ್ನಾಗಿ ಬರೋದು. ಸ್ವಲ್ಪ ತೆಳ್ಳಗೆ ನೆನೆಸಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಅತ್ತಿಗೆ ಅದೇನೇನೋ ಮಸಾಲೆ ಐಟಮ್ ಎಲ್ಲ ಕುಟ್ಕೋತಾ ಇದ್ದಾರೆ. ಅಣ್ಣ ಇಲ್ಲಿ ಚಿಕನ್ ಒಗ್ಗರಣೆ ಹಾಕಿದ್ದಾರೆ. ಸೊ ನೋಡಿ ಚಿಕನ್ ಸಾರು ಮಾಡ್ತಾ ಇದ್ದಾರೆ, ನಾಟಿ ಕೋಳಿ ಚಿಕನ್ ಸಾರು ಮಾಡ್ತಾ ಇದ್ದಾರೆ. ಸೊ ಲೇಟಾಗಿ ಬಂದಿದ್ದೀನಿ, ಇಲ್ಲ ಅಂದರೆ ಹೇಗೆ ಮಾಡ್ತಿದ್ರು ಅಂತ ಹೇಳಿ ತೋರಿಸ್ತಾ ಇದೆ. ಆಲ್ರೆಡಿ ಅವ್ರದ್ದು ಯಾವಾಗಲೂ ಎಲ್ಲನೂ ಮಸಾಲೆ ಎಲ್ಲ ಹಾಕಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ನಂದು. ಇಲ್ಲ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಣ್ಣ ನಾಟಿ ಕೋಳಿ ಚಿಕನ್ ಸಾರು, ಸಖತ್ತಾಗಿರುತ್ತೆ. ನಮ್ಮ ಅದಕ್ಕೇನು ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅವರು. ಅಮ್ಮ ಬರೋಷ್ಟೊತ್ತಿಗೆ ಎಲ್ಲ ಅವ್ರದ್ದು ಕೆಲಸ ಎಲ್ಲ ಆಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಪೂಜೆದು ಕೂಡ ಈ ಥರ ದೇವ್ರ ಮನೇಲಿ ಮಾಡೋದಿಲ್ಲ ಆ್ಯಕ್ಚುಲಿ, ಅಂದರೆ ಮಟನಿಂದು ನೈವೇದ್ಯ ಕೊಡಬೇಕಲ್ಲ, ಹಾಗಾಗಿ ಇಲ್ಲಿ ಸೈಡಲ್ಲಿ ಒಂದು ತಮಗೆ ಇಲ್ಲ ಸಣ್ಣ ಕೊಡಪಾನದಲ್ಲಿ ನೀರು ಹಾಕಿ ಇಟ್ಟು ಅರಿಶಿನ ಕುಂಕುಮ, ಬೇವಿನ ಸೊಪ್ಪು, ಹೂವು ಎಲ್ಲ ಅಂದರೆ ಇಟ್ಟು ಪೂಜೆ ಮಾಡಿ ಸೊ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗ ನಮ್ಮಮ್ಮ ದೀಪ ಮಾಡ್ತಾಯಿದ್ರಲ್ಲ, ಅದೆಲ್ಲ ಆದಮೇಲೆ ಅದು ಮಟನಲ್ಲಿ ಹಾಕಿ ಬೇಯಿಸ್ಬಿಟ್ಟು ಅದನ್ನು ಇಟ್ಟು ಆರತಿ ಮಾಡ್ತಾರೆ. ಸೊ ಇದೇ ಥರ ನಾವು ದಸರಾ ಹಬ್ಬಕ್ಕೆ ಈ ಥರ ಪುಷ್ಯ ಮಾಸ ಕೋಳಿ ಕೊಯ್ಸ್ಕೊಂಡು ಬಂದಾಗ ಪೂಜೆ ಮಾಡಿದಾಗ, ಹಾಗೆ ಆಷಾಢದಲ್ಲಿ ಸಾರಿ ಆಷಾಢದಲ್ಲಿ ಕೂಡ ಇದೇ ಥರ ನಾವು ಪೂಜೆ ಮಾಡೋದು. ಸೊ ನೈವೇದ್ಯ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಅತ್ತಿಗೆಗೆ ಹೇಳಿದರು, ನಾನು ಹೇಳಿದೆ, ಸೊ ಅಮ್ಮನೂ ಕೂಡ ಹೇಳಿದ್ರು, ಇನ್ನೇನು ಎಲ್ಲ ರೆಡಿ ಆಗಿದೆ ಅಲ್ಲ, ಪೂಜೆ ಮಾಡ್ಕೊಂಡ್ಬಿಡು. ಚಪಾತಿ ಹಾಕ್ತಾಯಿದ್ರು. ಸೊ ಚಪಾತಿ ಇನ್ನೇನು ಸ್ವಲ್ಪ ಇತ್ತು, ಇಷ್ಟೊಂದು ಆಗಿದ್ವು ಸಾಕು ಅಂತ ಹೇಳಿ ಪೂಜೆ ಮಾಡ್ಕೊಂಡ್ಬಿಡು, ನೈವೇದ್ಯ ಆಗಿದೆ ಅಂತ ಹೇಳಿದ್ವಿ. ಹಾಗೆ ಪೂಜೆ ಮಾಡ್ಕೋತಾ ಇದ್ದಾರೆ ನೋಡಿ. ಈ ಥರ ಪೂಜೆ ಮಾಡ್ಕೋತೀವಿ. ಸೊ ಅದಕ್ಕೆ ಬತ್ತಿ ಎಲ್ಲ ಇಟ್ಟು ಎಣ್ಣೆ ಎಲ್ಲ ಹಾಕಿ ದೀಪಗಳನ್ನು ಹಚ್ಚಿ ಸೊ ಅದು ದೀಪಗಳು ಮಾಡ್ತಾರೆ. ಹಾಗೆ ಸೈಡಲ್ಲಿ ಸಣ್ಣ ಸಣ್ಣ ಚಪಾತಿ ಥರ ಮಾಡಿ ಹಾಗೆ ಅದಕ್ಕೆ ಲತುಡಿ ಅಂತ ಅದು ಮಾಡ್ತೀವಿ. ಹಾಗೆ ಮಧ್ಯೆ ಅನ್ನ, ಎರಡು ಚಪಾತಿ ಮೇಲೆ ಅನ್ನ ಇಟ್ಟು ಮಟನ್ ಎಲ್ಲ ಹಾಕಿ ಪೂಜೆ ಮಾಡೋದು. ಇದೇ ಥರ ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಊರ ಜಾತ್ರೆ ಏನಾದರೂ ಇದ್ದರೂ ಅವಾಗೂ ಕೂಡ ಇದೇ ಥರ ಸೇಮ್ ಆಗಿ ಪೂಜೆ ಮಾಡ್ತೀವಿ. ಅಣ್ಣ ಸಾರು ಮಾಡಿಬಿಟ್ಟು ಅವ್ರ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋದರು. ಸೊ ಅವ್ರದ್ದು ಟೈಲ್ ಬ್ಲೌಸೆಲ್ಲ ಹೊಲಿತಾರಲ್ಲ, ಸೊ ಅದ್ರದ್ದೇನೋ ಎಲ್ಲ ತರಬೇಕು ಅಂತ ಹೇಳಿ ಅವರು ಹೋದರು. ಸರಿ ವಿಷಲ್ ನೋಡ್ತಾ ಇರಿ ಅಂತ ಹೇಳ್ಕೊ ಹೇಳಿಬಿಟ್ಟು ಹೋದರು. ಸರಿ ಆಯಿತು ಅಂತ ಹೇಳಿ ಪೂಜೆ ಎಲ್ಲ ಆದಮೇಲೆ ಮಿಕ್ಕಿದ್ದು ಚಪಾತಿ ಇತ್ತು, ಹಾಕೋಣ ಅಂತ ಅಂದ್ಲು. ಬೇಡ, ತುಂಬಾ ಚಪಾತಿ ಆಗಿದ್ದಾವೆ, ಮತ್ತು ಜಾಸ್ತಿ ಆಗಿಬಿಟ್ರೆ ಸುಮ್ಮನೆ ಉಳಿದ್ರೆ ಬೇಡ, ಬಿಸಿ ಬಿಸಿ ಬೇಕಿದ್ದರೆ ಮತ್ತೆ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಹೇಳಿದೆ. ಆಯಿತು ಸರಿ ಅಂತ ಹೇಳಿ ಚಪಾತಿ ಹಿಟ್ಟೆಲ್ಲ ಎತ್ತಿಟ್ಟರು. ಆಮೇಲೆ ಇನ್ನೂ ಸ್ವಲ್ಪ ಈ ಥರ ಎಲ್ಲ ಮಾಡೋದಿತ್ತು, ಅಮ್ಮ ಎಲ್ಲ ಮಾಡಿಟ್ಟಿದ್ರು. ನಾನು ಇದು ಮಟನ್ನು ಮತ್ತು ಅರಶಿನ ಕರಿಮೆಣಸು ಎಲ್ಲ ಹಾಕಿ ಬೇಯಿಸ್ಕೊಂಡಿರ್ತೀವಿ. ಅದರಲ್ಲಿ ಈ ಥರ ಚಪಾತಿ ಹಿಟ್ಟಲ್ಲಿ ಸಣ್ಣ ಸಣ್ಣ ಚಪಾತಿ ಥರ ಮಾಡಿ ಬಿಡ್ತೀವಿ. ಇದು ಆ್ಯಕ್ಚುಲಿ ಎಲ್ಲರಿಗೂ ತುಂಬಾ ಇಷ್ಟ. ಇದು ಮಾಡಿ ತಿನ್ಕೊಂಬಿಟ್ರೆ ನಮಗೆ ಊಟನೇ ಹೋಗೋದಿಲ್ಲ, ಅಷ್ಟು ಇಷ್ಟ ನಮಗೆಲ್ಲ. ಹಾಗೆ ಲೋಬನ ಕೂಡ ಹಾಕಬೇಕಿತ್ತಲ್ಲ, ಸೊ ಲೋಬನ ಹಾಕ್ತಾ ಇದ್ದಾಳೆ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಲೋಬನ ಹಾಕ್ತಾ ಇದ್ದಾಳೆ. ಲೋಬನ ಹಾಕಿದಷ್ಟು ತುಂಬ ಒಳ್ಳೆಯದು. ಹಾಗೆ ನೋಡಿ ಅಮ್ಮ ಎಲ್ಲ ಒತ್ತಿ ಒತ್ತಿ ಕೊಡ್ತಾ ಇದ್ದಾರೆ, ನಾನು ಬಂದುಬಿಟ್ಟು ಎಲ್ಲ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಹಾಕಿ ಒಂದು ಎರಡು ವಿಷಲ್ ಮಾಡಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದೆಲ್ಲ ಆಯಿತು. ಆಮೇಲೆ ಊಟಕ್ಕೆ ನಾನ್ ವೆಜ್ ಅಂತ ಅಂದರೆ ಈರುಳ್ಳಿ ಹಾಗೆ ಲಿಂಬೆಹಣ್ಣು, ಸೌತೆಕಾಯಿ ಇದೆಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇನ್ನೇನು ಊಟಕ್ಕೆಲ್ಲ ಬರ್ತಾ ಇದ್ದಾರೆ, ಸೊ ಬಂದರೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೆ ನೋಡಿ. ಈರುಳ್ಳಿ ಮತ್ತು ಲಿಂಬೆಹಣ್ಣು ಕಟ್ ಮಾಡ್ತೀನಿ ಅಂತ ನಾನೇ ಕಟ್ ಮಾಡ್ತಾಯಿದ್ದೆ. ಹಾಗೆ ಎಲ್ಲರೂ ಬಂದಂಗೆ ಅಣ್ಣ ಎಲ್ಲ ಬಂದರು. ಸೊ ತಟ್ಟೆ ಎಲ್ಲ ಮಾಡಬೇಕಿತ್ತು, ನನ್ನನ್ನೇ ನೀವೇ ಮಾಡಿ ನೀವೇ ಮಾಡಿ ಅಂತ ಕೂರಿಸ್ಬಿಡ್ತಾರೆ. ಅಯ್ಯೋ ಹಾಕ್ಕೊಡವ, ನಾನೇ ಬೇಕಿದ್ದರೆ ಕೊಡ್ತೀನಿ ಅಂತ ಅಂದ್ರೂ ಕೇಳಲ್ಲ.
ಹಾಗೆ ಎಲ್ಲ ಕಟ್ ಮಾಡಾಯಿತು. ಇದು ಕೂಡ ಬೇಯ್ತಾ ಇದೆ, ಎಲ್ಲ ಆಗಿದೆ ನೋಡಿ. ಎರಡು ವಿಷಲ್ ಆದ ತಕ್ಷಣ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಚಪಾತಿ ಎಲ್ಲ ಇಷ್ಟೊಂದು ಹಾಕಿದ್ದಾರೆ, ಮತ್ತೊಂದು ಸ್ವಲ್ಪ ಮಿಕ್ಕಿದ್ವು ಬೇಡ ಅಂತ ಹೇಳಿದೆ. ಹಾಗೆ ಇಲ್ಲಿ ನೋಡಿ ನಾಟಿ ಕೋಳಿ ಸಾರು ಅಣ್ಣ ಮಾಡಿರೋದು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ನಿಂತು ಕೆಂಪಾಗಿದೆ. ಟೇಸ್ಟು ಕೂಡ ಹಂಗೆ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸ್ವಲ್ಪ ತೆಳುವಾಗೆ ಮಾಡ್ತೀವಿ ನಾವು. ನಾಟಿ ಕೋಳಿ ಸಾರು ತುಂಬ ತೆಳುವಾಗೇ ಇರಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆ ಮಾಡಿಬಿಟ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅನ್ನ ಚಪಾತಿ ಈ ಎಲ್ಲ ಮಾಡಿ ಸೊ ತಟ್ಟೆ ನೀವೇ ಮಾಡಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ಪ್ರತಿ ಸಲ ಯಾವಾಗಲೂ ಕರೆದ್ರೂ ಕೂಡ ನೀವೇ ತಟ್ಟೆ ಮಾಡಿಬಿಡಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಎಲ್ಲರಿಗೂ ತಟ್ಟೆ ಇಟ್ಕೊಂಡು ಎಲ್ಲರಿಗೂ ಹಾಕ್ಕೊಂಡು ಬರ್ತಾ ಇದೆ. ಸೊ ಬಿಸಿ ಬಿಸಿ ಇದ್ದಂಗೆ ತಿನ್ಕೊಂಬಿಟ್ರೆ ಚೆನ್ನಾಗೇ ಅದು. ಮತ್ತು ಈರುಳ್ಳಿ ಎಲ್ಲ ಇಟ್ಬಿಟ್ಟು ಎಲ್ರಿಗೂ ಅವರು ಕೊಡ್ತಾಯಿದ್ರು. ಸೊ ಇದಕ್ಕೆ ಮುದ್ದೆ ಇದ್ದರೆ, ನಾಟಿ ಕೋಳಿ ಸಾರಿಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಥರ ಹಬ್ಬ ಏನಾದರೂ ಪೂಜೆ ಗೀಜೆ ಮಾಡಿದಾಗ ಮುದ್ದೆ ಒಂದು ಮಾಡೋದಿಲ್ಲ ನಾವು. ಸೊ ಚಪಾತಿ ಮಾಡ್ಕೊಬಿಡ್ತೀವಿ ನೋಡಿ. ಈ ಥರ ನಾವು ದೀಪಗಳು ಈ ಥರ ಸಣ್ಣ ಸಣ್ಣ ಚಪಾತಿ ಎಲ್ಲ ಮಾಡಿರ್ತೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇರುತ್ತೆ. ಎಲ್ಲರಿಗೂ ಹೋಗಿ ಕೊಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇದು ಕೋಳಿ ತಲೆ. ಇದು ಮನೆಯಲ್ಲಿ ಯಾರು ತಿನ್ನಲ್ಲ, ನಮ್ಮಮ್ಮಂಗೆ ತುಂಬ ಇಷ್ಟ. ನಾವು ತಿಂತಾಯಿದ್ವಿ, ಬಟ್ ಇತ್ತೀಚೆಗೆ ತಿನ್ನೋದು ಬಿಟ್ಟಿದ್ದೀವಿ. ನಮ್ಮಮ್ಮ ತುಂಬ ಇಷ್ಟಪಟ್ಟು ತಿಂತಾರೆ, ಅವರಿಗೆ ಹಾಕೋದಿದೆ ಇವತ್ತಿಗೂ. ಸೊ ಸಾರಂತೂ ಸಖತ್ ಕಲರ್ ಬಂದಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ನಿಂತಿದೆ ಅಲ್ವಾ ಶ್ರುತಿ?
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಶ್ರುತಿ ಡ್ಯೂಟಿ ಬಡಿಸ್ತಾ ಇದ್ದಾಳೆ ಪಾಪ. ನಾನು ಎಲ್ಲರಿಗೂ ತಟ್ಟೆ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ ನೋಡಿ. ನಾಟಿ ಕೋಳಿ ಸಖತ್ತಾಗಿರುತ್ತೆ ಸಾರು, ಇನ್ನು ಮುದ್ದೆ ಇರ್ಬೇಕು ಚೆನ್ನಾಗಿರುತ್ತೆ, ಚಪಾತಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.